ನೋಡ್ ಕವಿತಾ, ನಾನು ಹೊಲ ಕಟ್ ಹೋಗಿ ಬರ್ತೀನಿ.
ಹೊಲಕ್ ಹೊಲಾರ್ದೆ ಏನ್ ಮಾಡ್ತೀರಿ? ಸಾಲಿ ಪಾಲಿ ಕಲ್ತಿದ್ರ ನೀವು ನಿಮ್ಮ ಅಣ್ಣನ ಗಪ್ಲೆ ನೌಕರಿ ಮಾಡ್ತಿದ್ರಿ. ನಾನು ದಿನ ಒಂದೊಂದ್ ಥರ ಸೀರೆ ಉಟ್ಕೊಂಡು ಮೆರಿತಿದ್ನಿ. ಅದೇ ಉಟ್ಕೋಬೇಕು, ಅದೇ ತೊಟ್ಕೋಬೇಕು.
ಈಗೇನೇನು ಕಮ್ಮಿ ಆಗೈತಿ? ಮೂರೊತ್ತು ಊಟ, ಫಸ್ಟ್ ಕ್ಲಾಸ್ ನಿದ್ದಿ, ಆರೋಗ್ಯನೂ ಚಲೋ ಕೊಟ್ಟಾನ. ಇದಕ್ಕಿಂತ ಹೆಚ್ಚಿನ ನಿನಗೇನ್ ಬೇಕಾಗೈತಿ? ಎದಕ್ಕೆ ನೌಕರಿ ನೌಕರಿ ಅಂತ ಬರ್ಕೋತಿ?
ಆರೋಗ್ಯ, ಮೂರ್ ಹೊತ್ತು ಊಟ ಅದು ಎಲ್ಲರಿಗೂ ಇರ್ತೈತಿ. ಅಲ್ಲಿ ನಾಯಿ ನಾಯಿ ಅಡ್ಡಾಡ್ತಾವಲ್ಲ ಅವಕ್ಕೂ ಇರ್ತೈತಿ. ಅಲ್ಲಿ ನೋಡ್ರಿ, ಅಲ್ಲಿ ನಿಮ್ಮ ವೈನಿ ದಿನ ಒಂದೊಂದ್ ಥರ ಸೀರೆ ಉಟ್ಕೊಂಡು ಮೆರ್ಕೋತ ಅಡ್ಡಾಡ್ತಾಳ. ನಾ ಸಣ್ಣಕ್ಕಿ, ನಾ ಚಂದ ಇರ್ಬೇಕು. ಅದ್ ನನ್ ಮುಂದ ಆಕಿನೇ ಎಟ್ಟು ಸಿಂಗಾರಾಗಿ ಅಡ್ಡಾಡ್ತಾಳ. ಏನ್ ಹೇಳ್ಬೇಕು ನಿನಗ?
ನೋಡ್ ಕವಿತಾ, ಸ್ವಲ್ಪ ತಾಳ್ಮೆ ತಗೋ. ಏನ ನಮಗೂ ಒಂದ್ ಟೈಮ್ ಬರ್ತೈತಿ. ನಾ ಕಷ್ಟಪಟ್ಟು ಹೊಲ್ದಾಗ ದುಡ್ದ ತಿಕ್ಕೋ, ಅವ್ರಕಿಂತ ಶ್ರೀಮಂತ ಆಗ್ತಾನ. ಸ್ವಲ್ಪ ಚಲೋ ಬೆಳಿ ಬರ್ಲಿ, ಅಲ್ಲಿ ತನ ಒಂದಿಟ್ಟು ತಾಳ್ಮೆ ತಗೋಬೇಕ. ಬರೀ ಸಿಡಕ್ ಪಡಕ್ ಮಾಡ್ರಿ ಎದಕ್ ಮತ್ತು?
ಅಯ್ಯ ಅಯ್ಯ, ನೀವು ವರ್ಷಾನ್ಗಟ್ಲೆ ಹೊಲ್ದಾಗ ದುಡಿದು ಆ ಬೆಳಿ ಬಂದ್ ಅದ್ರ ರೊಕ್ಕನ ನಾ ಸುಖದಾಗಿರೋದು ಅಟ್ರಾಗೆ ಐತಿ. ಅದೇ ನಿಮ್ಮ ಅಣ್ಣಗ ತಿಂಗಳ ತಿಂಗಳ ಪಗಾರ ಎಣಿಸ್ತಾರ ಅವರು, ತಿಂಗಳ ತಿಂಗಳ ತಗೋತಾಳಕಿ.
ಏಯ್ ಹುಚ್ಚಿ, ರೊಕ್ಕ ಎನಸ್ತಾರ, ರೊಕ್ಕ ಏನ್ ತರ್ಯಾಕ ಆಕತೇನ? ನಮ್ಮಂತ ರೈತರು ದುಡ್ದಾಗನ ಅವ್ರಿಗೂ ಹೊಟ್ಟಿ ಕೊಳ್ಳ ಹೋದ ಆಯ್ತು. ಹಂಗ ಹಗುರವಾಗಿ ನನ್ನ ಬಗ್ಗೆ ಮಾತಾಡ್ಬೇಡ, ತೋಟದಾಗ ಕೆಲಸ ಮಾಡೋ ಅಂತೇಳಿ. ನಾವ್ ಇವತ್ತಿನ ದಿವ್ಸ ದುಡ್ಯಾಕತ್ತೀವತ್ತ ದೇಶ ಆರಾಮಾಗೈತಿ. ಎಲ್ಲಾರು ನೌಕರಿ ಮಾಡ್ರಿ, ಮತ್ತೆ ಹೊಲ್ದಾಗ ದುಡ್ಯಾರ ಇಲ್ಲಿ.
ಹಾ, ಇಂಥ ಭಾಷಣ ಹೇಳ್ರಿ, ರಗಡ್ ಹೇಳ್ತೀರಿ, ನಡ್ರಿ.
ನಡೀತಾಳ, ಅಟ್ಯಾಕದ್ ಮಾಡತ್ತೀನಿ.
ನನ್ ಗಂಡ ಚೈನಾ ತಂದಾನ, ಇದನ್ನ ಕವಿತಾ ಹೋಗಿ ತೋರಿಸಿ ಬರ್ಬೇಕು. ಹೌದು, ಆಕಿಗೆ ತೋರಿಸ್ತಾನ. ಕವಿತಾ, ಕವಿತಾ
ಅಕ್ಕ, ಏನಾಯ್ತ?
ಬಾ ಕೂತ್ಕೋ. ಏನ್ ಮಾಡಾಕತ್ತಿದ್ದಿ?
ಏನಿಲ್ಲವ, ಅದೇ ಕೆಲ್ಸ ಒಳಗ.
ತಗೋ ನೋಡು, ಈ ಚೈನ್ ಹೆಂಗೈತಿ?
ಯವ್ವಾ ಅಕ್ಕ, ಎಷ್ಟು ಚಂದ ಐತಿ. ಏನ್ ನೀ ತಗೊಂಡಿ?
ಹೌದಿಲ್ಲ, ನಿಮ್ಮ ಮಾಮ ಮಾಡಿಸ್ಕೊಂಡ್ ಬಂದಾನಪ್ಪ ಇಲ್ಲ ಪಗಾರದಾಗ.
ಮಾಮ ಮಾಡ್ಸ್ಕೊಂಡ್ ಬಂದಾನ?
2 ತೊಲಿದೈತಿ.
ಮಾಮ ಏನ್ ಬಿಡವ, ಮಾಡಿಸ್ತಾನ, ಪಗಾರ ಐತಿ ಅವನಿಗೆ ತಿಂಗಳ ತಿಂಗಳ.
ಯಾಕೋ ನಿನಗೇನ್ ಕಡಿಮೆ ಆಗೈತಿ? ಹಾ,
ಚಂದ ಐತ್ ತಗೋ.
ಚಂದ ಐತಲ್ಲ, ಅದಕ್ಕ ನಿನಗ್ ತೋರ್ಸ್ಬೇಕಂತ ತನ್ನಿ. ಚಂದ ಐತಿ.
ಯಾಕ ಇದೊಂದ್ ಎರಡ್ ತೊಲ ಹಾಕದನ?
ಹಾ ಹಾ, 2 ತೊಲಿ ಆಗೈತಿ ನೋಡಿದು.
ಇದು ಡಾಲರ?
ಇದು ಡಾಲರ್ ಮತ್ ಬ್ಯಾರೆ ಇದಕ್ಕ.
ಹಾ, ಅಂದ್ರೆ 2.5 ತೊಲಿದೈತಿ.
ಇದ 2 ತೊಲಿ ಐತಿ. ಹಾ, ಇದು ಅರ್ಧ ತೊಲಿ, ಇದು 2 ತೊಲಿ,
2.5 ತೊಲಿದು ಮನಗಂಡ ಐತಿ ಬಿಡವ.
2.5 ತೊಲಿ
ನೀ ಪುಣ್ಯ ಮಾಡ್ಯವ ನಮ್ಮ ಮಾವನ್ ಮಾಡ್ಕೊಳಕ.
ನೋಡಚ್ಚ. ಹೌದಾ?
ಮತ್ತೇನ, ಮನಿ ತುಂಬಾ ಆಳ ಕಾಳ ನೋಡ್. ನಾ ಇನ್ನಾದ್ರೂನು ಮನ್ಯಾಗ ಕೆಲ್ಸ ಮಾಡ್ಬೇಕು. ಇನ್ನ ಅಡ್ಗಿ ಮಾಡ್ಕೋತೆ ಸಾಯತೀನಿ. ಟೈಮ್ ಬಾರ ಆಯ್ತ.
ಯಾಕ ಲಗುಟ ಎದ್ದು ಮಾಡೋದಲ್ಲ?
ಎಷ್ಟ್ ಲಗುಟ ಇದ್ರ ಏನು, ಇವ ಹೋಗ್ಬೇಕ್ ನಿಮ್ ಮೈದ್ನ.
ಅವೆಲ್ಲ ಮನ್ಯಾಗ ಇರ್ತಾನ, ದಿವ್ಸ ಹೊತ್ತು ಹೊಂಟ್ರ ಹೊಲ್ದಾಗ ಹೋಗಿ ಕೆಲಸ ಮಾಡ್ತಾನ. ಅವೇನ್ ಕಮ್ಮಿ ದುಡಿತಾನ ಅದೇನ? ನಮ್ಕಿಂತ ಇನ್ಕಮ್ ನಿಮ್ಗ ಜಾಸ್ತಿ ಬರ್ತೈತಿ.
ಯವ್ವ, ನಮ್ ಇನ್ಕಮ್ ಎಲ್ಲಿ ಬರ್ತದ ಬಿಡು, ಅದೇ ಲಾಗಡಿ ಹಾಕುದಾ, ವರ್ಷಕ್ಕೊಮ್ಮೆ ಬರ್ತೈತಿ.
ಹೌದು.
ಇದ್ ಲಾಗೋಡಿದೆ ಸಾಲ ತೀರ್ಸುದಾ, ಮತ್ ಅದೇ ಅಂತ ಕುಂಡ್ರುದು.
ಅಂದ್ರ ನಮ್ದ ಹೆಚ್ಚತ್ತೇನ?
ಅವ್ವ ಬಿಡ ಯವ್ವ ಅಕ್ಕ, ನೋಡ್ ಮೈ ತುಂಬಾ ಬಂಗಾರ ಹಾಕೊಂಡಿದಿ, ಇರ್ಲಿ ಬಿಡು, ನೀ ಸುಖದಾಗ ಅದಿಯಲ್ಲ ಸಾಕಟ್ಟ ನನಗ.
ಹಂಗ್ಯಾಕತಿಯ? ಹಾ, ನೀನು ಚಂದ ಇರ್ಬೇಕಂತ ನನಗ ಅನ್ಸಂಗಿಲ್ಲನ?
ಏನ್ ಅನ್ಸಿದ್ರೆ ಏನ್ ಬಿಡವ್ವ, ನಮ್ ಹಣೆಬರ್ದಾಗ ಬಂದಂಗ ಹೋಗ್ಬೇಕಲ್ಲ.
ಯಾರ್ಯಾರ ಮನೇಲಿ ಏನೇನ್ ಬರ್ತಿರ್ತಾರ ಏನೋ ದೇವ್ರ. ಇವತ್ತ ಹಿಂಗದಿಯ, ಮತ್ತ ನಾಳೆ ಚಲೋ ಆಗ್ಬೇಕಲ್ಲ, ಅದನ್ನ ಯಾಕತ್ತಿ ಈಗ? ಇದ್ ನೋಡು, ನಾ ಹಾಕೋತನ್ ಚಂದ ಆಗೈತಿ ನೋಡು. ನೋಡು.
ಚಂದ ಆಗ್ಯದ ಬಿಡವ್ವ ಬಂಗಾರದು, ಮತ್ ಚಂದ ಅನಸ್ತೈತಿ.
ಚಂದ ಆಯ್ತು.
ಆಯ್ತಾ, ನನಗ್ ಕೆಲ್ಸದಾವು, ನಾ ಹೋಗ್ತೀನಿ.
ಅಲ್ಲ, ಕರ ತೋರ್ಸಿದ್ರ ಎಷ್ಟು ಮುರುಕ್ ಮಾಡಿ ಮಾತಾಡ್ತಾಳ ನೋಡಿಕಿ. ಹಾ, ಏನೋ ತಂಗಿ ಐತಿ ತೋರಿಸ್ಬೇಕಂತ ನನ್ನ ಮನಸ್ಸಿನಾಗಿದ್ರ ಮುರುಕ್ ಮಾಡಿ ಮಾಡಿ ಮಾತಾಡ್ತಾಳ. ಹೋಲ್ ಬಿಡ, ಇಕ್ದಾರ ಯಾಕೆ ಬೇಕಾಗಿತ್ತ?
2.5 ತೊಲಿ ಬಂಗಾರ ಅಂದ್ರ 50 ಲಕ್ಷ ಇಲ್ಲ, ಅಕ್ಕಿ 2.5 ತೊಲಿ ಬಂಗಾರ ತಗೊಂಡಾಳಂದ್ರ ನಾ ಒಂದ್ 5 ತೊಲಿದರೆ ಬಂಗಾರ ತಗೋಬೇಕು. ಅಲ್ಲಿ ತನ ನನಗ್ ಸಮಾಧಾನ ಇಲ್ಲ, ನನ್ ನಿದ್ದಿನೇ ಹತ್ತುದಿಲ್ಲ, ಊಟ ಹೋಗುದಿಲ್ಲ. ಬರ್ಲೆವ ನನ್ ಗಂಡ, ಅವ ಏನಕ್ ಮಾಡಲಕ್ಕ ಅದು ನನಗ್ ಗೊತ್ತಿಲ್ಲ. ಒಟ್ಟ ನನಗ್ 5 ತೊಲಿ ಬಂಗಾರ ಬೇಕ, ಬೇಕಂದ್ರ ಬೇಕ. ಯವ್ವಾ, ಎಂತಾ ಚಂದ ಚೈನ್ ಐತೆ ಅದು, ಡಾಲರ್ ಚೈನ್. ಅಲ್ಲ, ನನ್ ಗಂಡಗ್ ಒಂದಿನನೂ ಅನ್ಸುದಿಲ್ಲಲ್ಲ ಇಂತ ತಂದ್ ಕೊಡ್ಬೇಕತ್ತ. ನಮ್ಮ ಮಾವ ತಿಂಗಳ ತಿಂಗಳ ಏನ್ರ ತಂದೆ ಕೊಡ್ತಾನ. ನಾನು ಯಾಕ ನೌಕರಿದವನ್ ಮಾಡ್ಕೊಳ್ಳಿಲ್ಲೋ ಏನೋ. ಹೋಲ್ ಬಿಡು, ಈಗ ಆಗಿದ್ದಾಗೈತಿ, ಹೆಂಗರೆ ಸಂಭಾಳ್ಸ್ಕೊಂಡ್ ಹೋಗಬೇಕಲ್ಲ. ಬರ್ಲಿ ಅವ ಇವತ್.
ಕವಿತಾ, ಏ ಕವಿತಾ, ಒಂದ್ ಹರೆಯಿಂದ ಹೊಲಕ್ ಕೆಲ್ಸಕ್ಕೆ ಹೋಗೇನಿ. ಹೊಟ್ಟೆ ಹಸದ ಸಕಾತ್ ನನಗ, ಬಾ ಕೆಟ್ಟ ಹಸು ಅಂದ್ರ ಹಸು ಆಗೈತ್ ನನಗ. ಮತ್ತ ಮೈಕನು ಬಾಳ ಸಾತಾವ, ಜಲ್ದಿ ತೊಂಬ, ನಾ ಊಟ ಮಾಡಿ ಮಕ್ಕೋತ್ನಲ್ಲಿ.
ನಿಮ್ ಊಟ ಹಂಗಿರ್ಲಿ, ಈಗ ನನ್ ಮಾತ್ ಕೇಳ್ರಿ ನೀವು. ನಿಮ್ ಅಣ್ಣ ಅಕ್ಕಾಗ 2.5 ತೊಲಿ ಚೈನಾ ಮಾಡಿಸ್ಕೊಟ್ಟಾರ. ಅದು ನೆಕ್ಲೆಸ್, ಆ ಪೆಂಡೆಂಟ್ ನೋಡ್ಬೇಕ್ರಿ, ಎಷ್ಟ್ ಚಂದದ ಅಂತೀನಿ ನಾನ. ಈ ತಿಂಗಳ ಪಗಾರದಾಗೆ ಮಾಡಿ ಕೊಟ್ಟಾರಂತ, ನನಗ್ ಗೊತ್ತಿಲ್ಲ. ನನಗ 5 ತೊಲಿದು ನೆಕ್ಲೆಸ್ ಬೇಕ, ನೀವೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ.
ಏ ನೆಕ್ಲೆಸ್ ಮಾರ್ಯಾಕನ, ನಂದ ಹೊಟ್ಟೆ ಹಸದ 7 11 ಆಗೈತಿ. ಊಟಕ್ಕೆ ಹಾಕತ್ತ ಒಂದ್ ಸಮಾನ ಹೊಯ್ಕೊಳಾಕ್ತೇನೆ, ಅದನ್ ಬಿಟ್ಟ ನೆಕ್ಲೆಸ್ ಮಾರ್ ಹಾಕು ಪೌಂಡನ ಐತೊಲಿ ಬಂಗಾರ ಅಂತ ಹೇಳತ್ತದಿ. ಊಟಕ್ಕೆ ತರ ಇಲ್ಲಿ ಮೊದಲ.
ತಿನ್ನದು ಉಣ್ಣದು ದಿನ ಇರ್ತೈತಿ. ಈಗ ನನ್ ನೆಕ್ಲೆಸ್ ಬೇಕಂದ್ರ ಬೇಕ.
ನೋಡು, ನಿನಗ ಚಂದಂಗ ಹೇಳತ್ತೇನಿ, ಮೊದಲು ನಂಗೆ ಊಟಕ್ಕೆ ಹಾಕಿ ಮಾತಾಡು ಹೋಗ್ ಪ್ಲೀಸ್ ಹೋಗ್. ಹಂಗೆಲ್ಲ ಮಾಡ್ಬೇಡ ಹೋಗ್ ಕವಿತಾ.
ಇಲ್ಲ, ನೀವು ನನ್ ಮಾತ್ ಕೇಳಬೇಕು. ಅಲ್ರಿ, ನನ್ಕಿನ್ನ ವಯಸ್ಸಿನ ದೊಡ್ಡಕಿಕ್ಕಿ ಹಂಗೆಲ್ಲ ಬಂಗಾರ ಹಾಕೊಂಡ್ ಮೆರದ್ರ ನನಗ್ ಸಿಟ್, ನನಗ್ ತಾಪ್ ಆಗಲ್ಲನು.
ನೋಡು, ಎಟ್ಟೆ ಆಗಲಿ ಅವರು ನಿನಕಿಂತ ವಯಸ್ಸಿನಾಗ ದೊಡ್ಡವ್ರ. ಅವ್ರದೆಲ್ಲ ನೋಡಿ ಎದಕ್ ತಪ್ಪು ಮಾಡ್ಕೋತಿ ನೀನು? ನಮ್ದು ಎಟ್ಟೈತಿ, ದೊಡ್ಡ ಯಾರು ಹಾಸಿಗೆದಾರ ಕಾಲ್ ಚಾಚ್ಬೇಕಂತೇಳಿ. ನಾವು ಬಡ್ರ ನಮ್ದು ಏಟ ತಟ್ಟ ಇರ್ಬೇಕು. ಮಂದಿದ್ ನೋಡಿ ಶೋಕಿ ಮಾಡ್ತಾನ ಹೆಂಗಿಲ್ಲ.
ನಾವ್ಯಾಕ್ ಬಡ್ರ ಅನ್ಕೋಬೇಕು? ನಮ್ಗೂ ಹೊಲ ಐತಿ, ಎಲ್ಲಾ ಐತಿ. ಅಲ್ಲ, ಇಬ್ರು ಅಣ್ತಮ್ರು, ಇಬ್ರು ಈಕ್ವಲ್ ಆಗಿರ್ಬೇಕಲ್ಲ.
ಏ ಏನ್ ಕಿರಿಕಿರಿ ಈಗ ಹೊಟ್ಟೆ ಹಸಿದು ಊಟಕ್ಕೆ ನೀಡ್ತೇ ಹೆಂಗ?
ನಾ ಅಷ್ಟೆಲ್ಲ ಹೇಳಾತ್ರು ನಿಮ್ಗ್ ಊಟದ ಹತ್ತೈತಿ. ಈಗ ನೋಡ್ರಿ, ನನಗ್ ಅದೆಲ್ಲ ಗೊತ್ತಿಲ್ಲ. ನನಗ್ 5 ತೊಲಿ ನಕ್ಲೆಸ್ ಬೇಕಂದ್ರ ಬೇಕ ಅಷ್ಟೇ.
ನೋಡು, ಈಗ ಸದ್ಯಕ್ಕ ರೊಕ್ಕ ಇಲ್ಲ, ಒಂದಿಟ್ಟ ತಾಳ್ಮೆ ತಗೋ. ಏನ ರೊಕ್ಕ ಬರ ಕೊಡಿಸ್ತೇನೆ ನಿನಗೆ.
ಅದೆಲ್ಲ ನನಗ್ ಗೊತ್ತಿಲ್ರಿ. ಅಕ್ಕಿ ಯಾವಾಗ ತಗೊಂಡಾಳಂದ್ರ ನನಗೂ ಬೇಕ ಬೇಕ. ನೀವೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ. ಸಾಲ ಮಾಡ್ರಿ.
ಏಯ್ ಸಾಲ ಏನ್ ಮಣ್ ಮಾಡ್ತಾರೋ? ಮಾನೆ ತೊಗರಿ ಆಗೈತೆ, ಏನ ದ್ರಾಕ್ಷಿನೂ ಪಡ ಕಟ್ ಮಾಡಾಕ್ತಾರ. ಅದೆಲ್ಲ ಹೋದ್ಮೇಲೆ ರೊಕ್ಕ ಬರ್ತಾವ ಕೊಡಿಸ್ತಾರ. ಯಾಕೆ ಮಾಡತ್ತದಿ? ದೇನೆ ಮಾಡಲ್ಲ ಕೊಡ್ಸಂಗಿಲ್ಲ.
ಈಗ ದೇಣೆ ಮಾಡಿ ಕೊಡಸ್ರಿ. ಅದೆಲ್ಲ ರೊಕ್ಕ ಬಂದ್ ಮ್ಯಾಗ ದೇಣೆ ಮುಟ್ಟಿಸ್ರಿ. ನನಗ್ ಗೊತ್ತಿಲ್ಲ, ಒಟ್ ನನಗ್ ಬೇಕ.
ಆಯ್ತಾ, ಕೊಡಸ್ತಾನ, ಊಟಕ್ಕೆ ತರ ಹೋಗ್.
ಕೊಡಸ್ಬೇಕಾ? ಇದೇ ಮಾತು. ಇವತ್ತ ಬೇಕ,
ಆಯ್ತು ಕೊಡಸ್ನ ಹೋಗು, ಮೊದಲು ಊಟಕ್ಕೆ ನೀಡ್ ಬಾ.
ಇವತ್ತ ಸಂಜಿಕ್ ಬೇಕ.
ಏ ಹೋಗ್ ಹಸು ಹೋಗ್ ಕವಿತಾ, ನೀನ್ ಕೊಡಸ್ನ ಹೋಗ. ನನ್ ಮೇಲೆ ನಂಬಿಕೆ ಐತ್ಲ, ನಡಿ ಊಟಕ್ಕೆ ತರೋಗಲ್ಲಿ ಹೋಗ.
2.5 ತೊಲಿದು ಚೈನಾ ತಂದ್ ತೋರಿಸ್ತಾಳ ಈಕಿ ನನಗ. ನೋಡಿಲ್ಲಿ ನನ್ ಗಂಡ 5 ತೊಲಿದ್ ಮಾಡ್ಸ್ಯಾನ. ಯಕ್ಕಾ ಯಕ್ಕಾ
ಏನಾಯ್ತ ಕವಿತಾ?
ಬಾಯ್ ಅಕ್ಕ ಕುಂಡ್ರ.
ಏನವ ಹಿಂಗ್ ಬಂದಿಲ್ಲ?
ಏನಿಲ್ಲ ನೋಡಿಲ್ಲಿ,
ಹಾ ಹಾ
ನಿಮ್ ಮೈದ್ನ ನನಗೂ ನೆಕ್ಲೆಸ್ ಮಾಡ್ಸ್ಯಾನ, 5 ತೊಲಿದ.
5 ತೊಲಿದ ಚಂದ ಆಗೈತೆ.
ಚಂದ ಅಲ್ಲಾರ್ದೆ ಏನ್ ಮಾಡ್ತದ?
ಹಾ
5 ತೊಲಿ ಬಂಗಾರ ಹಾಕ್ಯದ ಅದಕ್ಕ.
ಮತ್ತ ನಾ ತೋರ್ಸನ್ ಹೆಂಗ್ ಮೂರ್ ಮೂರ್ದಾಡ್ ಮಾತಾಡಿದ್ದಿಲ್ಲ. ಹಾ ನನಗೆಲ್ ತಂದ್ ಕೊಡ್ತಾನೋ, ಬರೀ ಹೊಲ್ದಾಗ ದುಡ್ತಾನೋ, ಅವನ ತೆಕ್ ಏನೈತಿ ಅಂತ ಮಾಡ್ತಿದ್ದಿ. ಅಷ್ಟೊಂದ್ ಬುರುಕ್ ಮಾಡಿದಿ. ಈಗ ನೋಡಿ ಹೆಂಗ್ ತಂದ್ ಕೊಡ್ತಾನ ನನ್ ಮೈದ್ನ.
ಹೌದ್ ಬಿಡವ್ವ, ಒಲ್ಲ ಒಳಕ ಅಂದರೆ ತಂದ್ ಕೊಡ್ತಾನ ನನ್ ಗಂಡ.
ಹಾ ಹ್ಮ್ ಅದ್ ಶಾನೆ ಅದ ನಾವ್. ಹಾ ತೋರ್ಸ್ಲಾ?
ಹಾಕೊಂಡ್ ತೋರಿಸ್ಲಿ? ನೋಡ ಹೆಂಗೈತಿ?
ಚಂದಾಗ್ಯಾರ ಹಾಕೋ.
ಅಯ್ಯ ಚಂದ ಐತ್ಲ.
ಹಿಂಗ ಸೀದಾ ಮಾಡಿ ಚಂದಂಗ ಹಾಕೋ, ಚಂದ ಆಗೈತ್ವಾ. ಅಲ್ಲ ಕವಿತಾ, ನಿಮ್ಗ ವರ್ಷಕ್ ವರ್ಷಕ್ಕೊಮ್ಮೆ ಉತ್ಪನ್ನ ಬರ್ತೈತೈತಿ, ಬರೀ 80,000 90,000 ಬರ್ತೈತಿ. ಅಲ್ಲಿ ಅಲ್ಲೇ ಮುರಿದು ಅಕ್ಕ ಅಂತಿದ್ದಿ. ಮತ್ ಇದನ್ ಹೆಂಗ್ ನಿನ್ ಗಂಡ ತಂದ?
ಅಯ್ಯ ಹೆಂಗ್ ತಂದಂದ್ರ ಹೆಂಗೋ ಒಂದ್ ತಂದಾನು, ಅದ್ನೇನ್ ಕೇಳ್ತೀನಿ, ಚಂದ ಅದಿಲ್ಲ ಅಟ್ ಹೇಳ್ನಿ.
ಚಂದ ಐತಿ ಬಿಡವ.
ಆಯ್ತಾ, ಊಟದ್ ಮಾಡಿದಿಲ್ಲ?
ಊಟ ಮಾಡೀನಿ, ಹಂಗ ಯಾಕೊಂಡ್ರಲಿ ಊಟ ಮಾಡಿ ಶಿಸ್ತಾಗೆ ಕೂತೀನಿ.
ಅಲ್ಲ ತಂಗಿ, ಮತ್ತ ಏನೂ ಇಲ್ಲ ಅಂತಿದ್ದಿ, ಇಲ್ಲಿ ಸಾಲ ಗೀಲ ಮಾಡಿ ತಂದಾನ ನೋಡ. ಸಾಲ ಮಾಡಿದ್ರ ಬಹಳ ಕೆಟ್ಟ ಐತಿ ಈಗ. ಆ ಸಾಲದ್ಕಿಂತ ಬಡ್ಡಿನ ಜಾಸ್ತಿ ಆಗಿ ಕುಂಡಿರ್ತೈತಿ ನೋಡು ಇಲ್ಲಿ. ಈಗ ಸಾಲ ಮಾಡಿ ಒಟ್ಟ ಮನ್ಯಾಗಿರ್ಬಾರ್ದು. ಸಾಲ ಮಾಡಿದ್ರ ನೋಡ್ಲಿ ಅದ್ರಾಗ ಸಾಯ್ಬೇಕಾಕೈತಿ ನೋಡು, ಹೇಳ್ತನ.
ಅಂದ್ರ ನೀ ಏನ್ ಹೇಳಾತಿದಿ? ನಮಗ್ ತಗೊಳ್ಳೋ ಯೋಗ್ಯತೆ ಇಲ್ಲನ? ಸಾಲ ಮಾಡೇ ತಗೋತೀವೇನ್ ನಾವು? ಅದೇ ನಿನ್ ಗಂಡನ್ ಪಗಾರ ಬರ್ತೈತಿ, ನೀ ಮಾತಾಡಕಿನೇ ಹಂಗ.
ಅಯ್ಯ, ನೀನು ಒಳ್ಳೇದಕ್ ಮಾತಾಡ್ರ ನನಗ ಸಿಡಕ್ ಸಿಡಕ್ ಬರ್ತೀಯಲ್ಲ. ಆ
ಹಾ, ನನ್ ಗಂಡಗ ಎಲ್ಲಾ ತಿಳಿತೈತಿ, ಅದಕ್ಕ ತಂದ್ ಕೊಟ್ಟಾನ. ನಡಿ ನಡಿ, ನಿನ್ಗೊಳೆ ನಾ ಕರದ್ನಲ್ಲ ಯವ್ವ.
ಅಕ್ಕಿ ನೋಡ ಬಿನ್ನನ್ಗಿತ್ತಿನ ಅಕ್ಕಿದ ಒಳ್ಳೊಳಗ್ ಮಾತಾಡಕ್ ಹೋದ್ರ ನನಗ ಸಿಡುಕ್ ಪಿಡುಕ್ ಮಾಡಿ ಹೊಕ್ಕೈತಿ. ಯಾಕ ಸಾಲ ಮಾಡಿ ಶೆಟ್ಟಿ ಹೊಲಕ್ ಬಿಡ, ನಾವೊಂದ್ ಚಂದ ದಿವ್ಸ ಸಾಕ್. ಈಗ ಐದ್ ತೊಲಿ ತಂದ್ ನನಗ್ ತೋರ್ಸಾಕತ್ತಾಳ, ನನ್ನ ಗಂಡ 10 ತೊಲಿ ತರಂಗದಾನ. ನಡ್ಸ್ಯಾಳ ಮುರಕ್. ಹ್ಮ್ ಹ್ಮ್
ಏ ರಾಜು, ರಾಜೇಶ್ವರಿ, ಏನ್ ಮಾಡಾಕತ್ತಿದೆ ಒಳಗ? ಆ
ಅಲ್ರಿ, ಅಲ್ಲಿಂದ ಅಷ್ಟು ಒದರ್ಕೋತ ಬಂದಿರಲ್ಲ, ಏನಾಗೈತಿ?
ಏನಿಲ್ಲ, ಅದ ಒಳಗ ಏನ್ ಮಾಡಾಕತ್ತ?
ಏನ್ ಮಾಡ್ಲಿ, ಅಡ್ಗಿನ ಮಾಡಾಕತ್ತೀನಿ, ಮತ್ತೇನ್ ಮಾಡ್ಲಿ?
ಮತ್ತೇನ್ ಸಮಾಚಾರ?
ಅಲ್ಲೇನ್ ಸಮಾಚಾರ ಇರ್ತೈತ್ರಿ? ಅಲ್ರಿ, ನಿಮ್ಗೊಂದ್ ಸುದ್ದಿ ಹೇಳ್ತೇನ್ ಗಪ್ರಿ.
ಹ್ಮ್. ಬಾಯಿ ಕಡೆ ಕೂತಾರೆ ಮಾತಾಡ, ಒಂಟ್ಗಾಲಿ ನಿಂದ್ರಬೇಡ ಮನ್ಯಾಗ.
ಅಲ್ಲ ಹೇಳ್ತಾನ ಕೇಳ್ರಿ, ಏನ್ ವಟ ವಟ ಹತ್ತಿರಿ
ಹೇಳಾರ ಹೇಳ.
ರೀ?
ಏನ್ ಆ ಕಡೆ ಈ ಕಡೆ ಯಾಕೆ ನೋಡಾಕತ್ತಿದಿ?
ನಿಮ್ಮ ತಮ್ಮನ್ ಹೆಂಡ್ತಿದಾಳ, 5 ತೊಲಿ ನಕ್ಲೆಸ್ ಮಾಡಿಸ್ಕೊಂಡಾಳ.
ಹಾ, ಮಾಡ್ಸ್ಯಾಳು.
ಹಾ.
ಹ್ಮ್ ಹ್ಮ್.
ಅಲ್ಲ, ಮೊದಲ ಅದಕ್ಕೇನು ತಿಳಿಯಂಗಿಲ್ಲ ಹುಡುಗ, ಎಲ್ಲರ ದೇನೆ ಮಾಡಿ ಮಾಡಿ ಅದ್ರ ಮ್ಯಾಗ ದೇನೆ ಹೊರಿಸಿಟ್ಟಾಳತನ್ನ ಈಕಿ. ಹಾ, ತುಟ್ಟಿ ಬಂಗಾರ ಅಲ್ಲ, ದೇನೆದ ಬಡ್ಡಿ ಬಡ್ಡಿ ಮಾ ಬಡ್ಡಿ ಆಗಿ ಬೆಳೆದ್ ಕುಂಡಿರ್ತೈತಿ.
ಮೊದಲ ತುಟ್ಟಿ ಬಂಗಾರ ಮತ್ತೆ ಈಗ ಹೆಂಗ್ ಮಾಡ್ನತಿ?
ಅದನ್ನ ವಿಚಾರ ಮಾಡ.
ಹೆಂಗ್ ಮಾಡ್ನತಿ?
ಇಲ್ಲ, ನೀನ್ ಏನೋ ನೌಕರಿ ಪಗಾರ ಬರ್ತೈತಿ ನಾ ಮಾಡಿನ ಅಂತೇಳಿ ಇದೊಂದ್ ಸಾರ ಸರ ತೋರ್ಸಕ್ ಹೋದ್ರ ಏನಂದ್ ಗೊತ್ತತನಕಿ? ಅಯ್ಯ, 2.5 ತೊಲಿ ನಕ್ಲೆಸ್ ಮಾಡ್ಸೇನ, ಸರ ಮಾಡ್ಸೇನಿ, ಚೈನ್ ಇನ್ ಮಗ್ಗಲ್ದಾಗ ತೋರ್ಸ್ಲಿಕ್ಕ ಬಿಡ್ತಾ ಅನ್ನಾಕಿ.
ನಿಂದು ಕಾರ್ಬಾರ್ ದೊಡ್ಡದವು. ಗಾಪನ ಬಂಗಾರ ಮಾಡಿಸ್ತಿಪ್ಲೆ ತೋರ್ಸಾಕ್ ಹೋಗಿ ಬಿಡು.
ಅಲ್ರಿ, ಇನ್ನು ಆಜು ಬಾಜು ತಂಗಿದಾಳಕಿ ಅದಾಳ ಇಲ್ಲ, ತೋರ್ಸ್ಲಿಕ್ಕ ಒಂದ್ ಮಾತ, ತೋರ್ಸ್ರ ಒಂದ್ ಮಾತ.
ಹೆಣ್ಮಕ್ಳಿಗೆ ಒಂದು ಕೆಟ್ಟ ಚಟ ಆಯ್ತು ನೀವು.
ಏನದ?
ಒಟ್ಟ ಯಾವ್ದಾರ ಒಂದು ಗುಂಜಿನ ಬಂಗಾರ ತಗೊಳ್ಳಿ, ತಲೆ ಮೇಲೆ ಕೊಡ ಇರ್ತೈತಿ, ಎಲ್ಲರಿಗೂ ತೋರ್ಸೋದು ತೋರ್ಸೋದು, ದಿಮಾಕ್ ಮಾಡೋದು ಮಾಡೋದು. ಅಲ್ಲ ಹಾಕೊಂಡಿದ್ ಬಿಡು, ಆಕಿಗೆ ಯಾಕೆ ತೋರ್ಸಕ್ ಹೋದಿ?
ಅವಂಗ ಮೊದಲ ನನ್ ಮೈದನ್ ಬುದ್ಧಿ ಹೇಳ. ದಿನೇ ದೇನದ ಮ್ಯಾಗ ದೇನೆ ಮಾಡ್ಕೊಂಡ್ ಕೂತ್ರ ಹೊಲ ಮನಿ ಮಾರಿ ಹೊಕ್ಕ ನಾವೇನ. ಏನ ಈಕಿ ಎದಾಳ ನೋಡಿ, ಕುಣ್ಕಾಲಿಕಿ ಅದ್ರ ಇಲ್ಲಿಕಿ ಈಕಿ ಪಕ್ಕಾ ಹಗಮಾಲಿದಾಳಿಕಿ.
ಮತ್ತ ಬಂದಾಗಿಂದ ನೋಡ್ತನ ಹುಡುಗಿದು ಒಂದ್ ಸ್ವಲ್ಪ ಬಂಗಾರ ಅದು ಇದು ಖರ್ಚಿಗೆ ಭಾಳ ಕಾಣಕತೈತಿ.
ಹೇಳಾನ ಏನ್ ಕೇಳಿ ಹೇಳಿ ಗೊತ್ತೇನಕಿ? ಅಯ್ಯೋ, ಅದನ್ನ ದುಡಿತೀವಿ, ಅದನ್ನ ಹಾಕ್ತಿವು, ದೇನೆ ರಗಡ್ ಐತಿ, ಅದನ್ನ ಮುಟ್ಸೋದ್ ಆಗತಕ್ಕ ನಾ ಯಾಕ ಮಾಡಿಸ್ಲಿ ಅಂದ್ರ ಈಗ ನೋಡ್ಕುಡ್ದ ಒಟ್ ತಂದ ಬಿಟ್ಟಾಳ ತೋರ್ಸಾಕ.
ನಿನಗ ನೌಕರಿ ಮಾಡೋರ ಭಾಳ ದೊಡ್ಡವ್ರ ತಿಳ್ಕೊಂಡಾರನ?
ಯಾರು
ಆ ಪಗಾರ ನಿನಗೆ ಭಾಳ ಹೆಚ್ಚಾಗೈತೇನ?
ನಾ ಏನ್ ಹೇಳ್ತಾನ ಅದನ್ನ ತಿಳ್ಕೊ.
ರೈತರನವ ಸಿಕ್ಕಾಪಟ್ಟಿ ಮಂದಿ ಹೊಲಗಳು ಮಾಡ್ಕೊಂಡಾನ.
ಹ್ಮ್.
ಮತ್ ಇಟ್ಟಿಟ್ಟು ಫಂಡ್ ಬರ್ತೈತಿ, ಅರ್ಶಿನ ಬಿಲ್ ಬರ್ತೈತಿ, ಕಬ್ಬಿನ ಬಿಲ್ ಬರ್ತೈತಿ, ಮತ್ತು ಕಾಯಿಪಲ್ಲೆ ಮನ್ಯಾಗ ಹಾಕ್ತಾರೋ, ಹೈನದಾವು, ಹಾಲ್ದಾವು.
ಅದನ್ನ ಒಟ್ಟ ನನ್ಗೆ ಹೇಳಕ್ ಹೋಗ್ಬ್ಯಾಡ್ರಿ ನೀವು.
ಮತ್ ನಿನಗೇನು ಹೇಳ್ಬೇಕನ ಇನ್ನ?
ಆಕಿ ಒಟ್ಟ ಹುಡುಗನ್ ಕಾಡ್ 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 ದೇನೆ ಮಾಡ್ಸ್ಯಾಳ. ಬೇಕಾರ ಅವ್ನ ಭೇಟಿಯಾಗಿ ಕೇಳ್ರಿ, ನೀವು ಹೇಳ್ತಾನ ಅವ್ನು.
ಕೇಳೋನ್ಲ.
ಕೇಳ್ರಲೆ ಅವಂಗ ಸರಿಯಾಗಿ ಬುದ್ಧಿ ಹೇಳ್ರಿ.
ಮತ್ತ ಇನ್ನೊಂದು, ನೀ ಒಂದು ಉಪ್ಪು ತರ್ಲಿ, ಒಂದು ಖಾರ ತರ್ಲಿ, ಒಂದು 4 ಕಿಲೋ ಮೆಣಸಿನ್ಕಾಯಿ ಕುಟ್ಲಿ, ಹೋಗಿ ಆಕಿ ಹೇಳಿ ಬರುದು 4 ಕಿಲೋ ಮೆಣಸಿನ್ಕಾಯಿ ಕುಟ್ನ ತೇಶಿಂದ ಏನ ನಿನ್ನ ಮಂಗ್ಯಾವ ಇದು.
ಹ್ಮ್ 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 ಅಯ್ ಕುಟ್ಟಿಸಿದ್ರ ಮಾಡಿದ್ರ ಮಾಡಿ ಅಂತ ಹೇಳ್ರಿ, ಏನಾತ?
ಬಾಳೆಕಾಯಿ ತಂದಿಲ್ಲೋ, ಜವಾರಿ ಬಾಳೆಕಾಯಿ ತಂದಿಲ್ಲೋ, ತಿನ್ನೋದು ಸೊಟ್ಟಿ ಹೋದಕಿ ಮನಿ ಮುಂದೆ. ಮತ್ತೆ ಆಕಿಗೆ 4 ಡಜನ್ ಬಾಳೆಕಾಯಿ ತಂದು ಕೊಡ್ತಾಳ ಆಕಿ ಗಂಡಗ.
ಅದೇಲ್ ತಂದ್ ಕೊಡ್ತೈತಿ ಬಿಡ್ರಿ.
ನಿಂದೊಂದು ಅದೊಂದು ಸ್ವಭಾವ ಭಾಳ ಸುಮಾರು ಐತಿ. ಅದನ್ನ ತಮ್ಮನ ಕರೆದು ಕೇಳ್ತಾನ.
ಮೊದಲ ತಾಕೀತ್ ಮಾಡ್ರಿ ಅವಂಗ, ಏನ ಕಮ್ಮಗ ತಾಕೀತ್ ಮಾಡ್ರಿ.
ಹ್ಮ್.
ಹೇಳಿದ್ ಕೇಳ್ಕೋತಕ್ ಹಂಗ ಆತ ನಾವ್. ಅವ್ನ ಒಟ್ಟ ಬುಗ್ರಿ ಆಡ್ಸ್ದಂಗ ಮಾಡಾಕ್ತಾಳ, ಅವಂಗ ಹೇಳ್ರಿ.
ಮತ್ತ ನಿಂದು ಅವ್ರಿಗೆ ಅಳಗಾಲ ಆಗ್ಬಾರ್ದು, ಅವ್ರಿಗೆ ದೇನೇ ಆಗ್ಬಾರ್ದು ಅನ್ನೋದೈತ್ಲೆ, ಅದೊಂದು ನನಗೆ ಭಾಳ ಸಂತೋಷ ಅನ್ಸೈತಿ.
ಮಗ ಇದ್ದಂಗ ಅದನ್ರಿ ಅವ್ನ ಮೈದ್ನ.
ಹೌದು, ಸರಿ ಐತಿ.
ಇದು ನೋಡ ಹೆಂಗ್ ಬಂದೈತಿ ಇದು.
ಇದು ಕಾಂಗ್ರಂತದೈತಿ ಇರ್ಲಿ.
ಹಾ ಬರೇ ಜಗಳಾನ ತೆಗಿತದ ನೋಡಿ, ಜಗಳಾನ ತೆಗಿತೈತಿ. ಏನು
ನಾ ಹೋಗಿ ಡ್ಯೂಟಿಂದ ಬಾಂಡಿ ಅಂದ್ರೆ ಬರೀ ನಿಂದ ಯಾವಾರ ಇದನ್ನ ಕೇಳುದು, ಏನು ಹೊಟ್ಟಿಗೆ ಏನಾರು ಮಾಡಿದ್ಯೋ ಏನಿಲ್ಲೋ, ಕೈ ರೊಟ್ಟಿದ್ ಮಾಡಿ ನಡಿ.
ನಡಿ ಮಾಡೇನ್ ಊಟ ಮಾಡಾಕಿತ್ತ ಊಟ ಮಾಡಿ ಹೋಗಕತ್ತ ಬಾ.
ಹಾ ಬಾಂಡ್ ನಡಿ, ಬರೀ ಇದನ್ನ ಕೇಳೋದಕ್ಕಿನ ಹರ್ಯಾನ್ ಚಂತಕ.
ಹೇ ಹೇ
ಏನ್ ಮಾಡತ್ತಿದ್ ತಮ್ಮ?
ಇದು ಆಕಳ ಹಿಂಡ್ಬೇಕತ್ತ ನಾನು.
ಇದೇನು ವಾಣ್ತನ್ ಮಾಡತೈತಿ?
ಕರ ಒಟ್ಟ ವಾಂಡ್ ಒಟ್ಟ ಬಿಡುಗು ಆತು.
ಹಾಲು ಭಾಳ ಬಿಟ್ಟಂಗ ಕಾಂತಿ. ಈಗ ಸಮಾಧಾನ ಆತ್ ನಾವು.
ಅದಕ್ಕ
ಹಾ, ಎರಡು ಹೋರಿ ಕರ ಕಾಂತಾವಲ್ಲ, ಅಲ್ಲಿ ಒಂದೈತಿ ಇಲ್ಲಿ ಒಂದೈತಿ.
ಎರಡು ಅದಾವ. ಒಂದಿಟ ಇದು ವಾಂಡ್ ಆಗೈತೆ ಅಟ್ಟ ಮೈ ತಿಕ್ಕಲಿದ್ದದು.
ಬಿಡು ಬಿಡು, ಒಂದಿಟ್ಟ ಮಾತಾಡ್ದತ್ ಬಿಡಿ. ನಿಂದಾಡ ತಿಕ್ಕಕಿತ್ತ ಸ್ವಲ್ಪ ನಿನ್ ಜೋಡಿ ಮಾತಾಡ್ಬೇಕಾಗೈತಿ. ತಿಕ್ಕಕಿತ್ತ ನಿಂದ ಸಮಾಧಾನ ಇಲ್ಲ.
ಗಾಪ ಗಾಪ ಬರ ಬಾಯ್.
ವಾಂಡ್ ಭಾಳ ಆಗಂಗ ಕಾಂತತಿ,
ವಾಂಡ ಐತಿ. ಏನಾತು ಈ ಕಡೆ ಬಂದಿದ್ದೆ?
ಎತ್ತಟ್ ಚಲೋ ಆಗಂಗ ಕಾಂತತಿ. ದಗದಿತ್ತು ನಿನ್ನ ಕಡೆನೇ ಮಾತಾಡ್ಬೇಕಂತ ಬಂದೀನಿ. ಏನು ನಿನ್ ಹೆಂಡ್ತಿಗೇನೋ 5 ತೊಲಿ ಬಂಗಾರ ತಂದು ಕೊಡೋದತ್ಲ,
ಹ್ಞೂ ತರಬೇಕಪ್ಪ ಮತ್ತ.
ಯಾಕೆ?
ನೀವೆಲ್ಲ ನೌಕರಿ ಪಕ್ರಿ ಇದ್ದವ್ರ, ನೀನು ವೈನಿಗೆ ತಂದು ಕೊಡೋದು ಬರೋಬರಿ ಐತಿ, ಇಲ್ಲ ತರಂಗಿಲ್ಲ. ಆದ್ರೆ ವೈನಿನೂ ತಿಳ್ದಕ್ಕಾಗಿ ತನ್ನ ಪೃಥಕ್ ಹಾಕೊಂಡು ಸುಮ್ಮ ಮನ್ಯಾಗಿರ್ಬೇಕು. ಹೋಗಿ ಬಂದ ನಾನು ಹೆಂಡತಿಗೆ ತೋರಿಸ್ತಾಳು. ನನ್ನ ಮೊದಲನೇ ಹೆಂಡತಿ ಆ ಸಣ್ಣ ಹೋರಿದ್ದಂಗ ಆಕಿ ಟಣಕ್ ಟಣಕ್ ಜಿದಾರ ಹೊಟ್ಟಾಗ ಹೋದೈತೆ ಆಕಿ. ಗಂಡ ಏನ್ ಮಾಡ್ತಾನೋ, ಏನು ದುಡಿತಾನೋ, ಏನ್ ಕಷ್ಟ ಪಡ್ತಾನೋ ಆಕಿ ಬೇಕಾಗಿಲ್ಲ.
ನಾನು
ಒಟ್ಟ ಆಕಿ ಯಾರು ಏನ್ರ ಮಾಡ್ರಿ ಅಂದ್ರ ನನಗೂ ಅಂತದ್ ಮಾಡಬೇಕತ್ತೆ ಕೂತ್ ಬಿಡ್ತೈತಿ.
ಹಠ ಮಾಡ್ತಾಳ ನಮ್ಮಕ್ಕೆ.
ಹಾ
ನಿಮ್ಮ ವೈನಿಗೆ ಹೇಳಿ ನಾನು, ಅಲ್ಲ ಮಂಗ್ಯಾನಂಗೆ ಏನಾರ ಒಂದು ಬಾಳೆಕಾಯಿ ತರಲಿ, ಒಂದು ಖಾರ ಕುಟ್ಟಿಸ್ಲಿ, ಹೋಗಿ ಆಕಿಗೆ ಚಾಡ ಹೇಳ್ತಿ. ಬಂಗಾರ ತಂದಿದ್ದು ಮಾನ್ಯ 2 ತೊಲಿ ತಂದಿದ್ದು ತೋರ್ಸಿದಿ. ನನಗೆ ನೌಕರಿ ಐತಿ, ಆ ಹುಡುಗ ಎಲ್ಲಿ ತರ್ಬೇಕು, ಆಕಿಗೆ ಯಾಕೆ ತೋರಿಸಿದ ತೇಶನ್ ಒದರಾಡಿದ ಆಕಿ. ಮತ್ತೇನು ನೀ ಅದನ್ನೇನು ಕಬ್ಬಿನ ಬಿಲ್ ಬರ ಅಂತ ತಂದೆವು, ಏನು ದೇನೆ ಮಾಡಿ ತಂದೆವು?
ಎಲ್ಲಿ ಬೆಳಿತೇನೆ ಅಂದ ಇಂಥ ದುಸ್ಕಾದಿಂದಾಗ ಅಲ್ಲಿ ಬಡ್ಡಿ ಹಂಗ ತೆಗಿಸಿ ತಂದು ಕೊಟ್ಟಾನಿ.
ಅಲ್ಲೋ ಬಡ್ಡಿ ಹಂಗೆ ತೆಗಿಸಿ ಹಾಕ್ತಾರ ಕೊಟ್ಟಿ?
ಮಳ ಹಾಕಿ ಊಟಕ್ಕೆ ನೀರಾಕ್ ತಯಾರಿಲ್ಲ, ತಂದ್ ಕೊಟ್ಟಾಗ ನೀಡ್ತನಂದ್ಲ, ಮತ್ತೇನ್ ಉಪವಾಸ ಬೀಳ ಏನ್?
ಮತ್ತು ವಾಂಡು ಕಾಂತಾಳಟ ಹಠ ತಂದು ಹಠಾನ ಸಾಧಿಸಕ್ಕೆ
ನೀವ ಮಾಡಿರ್ಲ ಮುಂದೆ ಮತ್ ವಾಂಡ ಅದು ಎಲ್ಲ ನಿಮ್ಗ ಗೊತ್ತಲ್ಲ.
ಏನು ಮಾಡಿಲ್ಲ. ಮತ್ತು ಇದು ನಮ್ಮ ಹೆಂಗೆ ಸೊಂದ ಅದನ್ನ ಹೋಗಿ ತೋರಿಸ್ಬೇಡ, ಮಾಡಬೇಡ, ಚಾಡ ಮಾಡಬೇಡ ಅಂದ್ರೆ ಅದು ಕೇಳುದಿಲ್ಲ. ಮತ್ತೆ ಇನ್ನೂ ಮಂದಿ ನಿಮ್ಮ ಮೇಲೆ ಕಾಳಜಿ ಮಾಡ್ತಾಳೆ. ಅವ್ರಿಗೆ ಸಾಲ ಆಗಬಾರ್ದು ನನ್ನ ಮೈದ್ನ ಹಿಂಗೆ ಮಾಡ್ತಾನೆ, ಸಾಲ ಆಗಬಾರ್ದು ನಮ್ಮ ಮೈದ್ನ ಹಿಂಗೆ ಮಾಡ್ತಾನೆ. ಮತ್ತೆ ಅನ್ನೋದು ಬಿಡಂಗಿಲ್ಲ, ಹೋಗಿ ತೋರ್ಸೋದು ಬಿಡಂಗಿಲ್ಲ. ಒಟ್ಟು ಪಾಜಿಲ್ದಾಳ ನನ್ನ ಮೊಯ್ನಿ.
ನೋಡ್ರಿ, ನೀವು ನೌಕರಿಸ್ತ ಮಂದಿ, ನೀವು ಮಾಡೋದೇನೋ ಬರೋಬ್ಬರಿ ಐತಿ. ಯಾಕಂದ್ರೆ ನಿಮ್ಗ ತಿಂಗಳ ತಿಂಗಳ ಪದಸರಿ ಪಗಾರ ಬರ್ತೈತಿ, ಆಮೇಲೆ ಗೌರ್ಮೆಂಟ್ ಇಂದ ಫಂಡ್ ಬರ್ತೈತಿ. ನೀವು ಮಾಡೋದು ಸರಿ, ನಾವ ಬಡವ ನೀವ್ ಮಾಡೋದಂಗ ಅಂತೇಳಿ ನಾವ್ ಇರ್ಬೇಕ. ಆದ್ರ ನನ್ ಹೆಂಡತಿ ಹಂಗಿಲ್ಲ, ಶೋಕಿ ಮಾಡೋದ್ರಾಗ ಅದ ಆಕಿ ಒಟ್ಟ.
ನೋಡ್ತಮ್ಮ, ನೌಕರಿ ಎಲ್ಲ ನೀವು ದುಡ್ದಾಗ ನನಗಾಗೈತಿ. ಆದರೂ ಎಲ್ಲ ಹೊಲ ಎಲ್ಲ ನಿನಗೆ ಬಿಟ್ಟೆ ನೋಡಾಕ ನಾ ಪಗಾರ ಮೇಲೆ ಅಟ್ಟ ಅದಾನಿ. ಮತ್ತು ಯಾಕೆ ತಮ್ಮ ಚಲೋ ಇರಲಿ, ತಮ್ಮ ದುಡ್ಕೊಂಡು ಮಾಡ್ಕೊಂಡು ಪಾಡಾಗಲಿ ತೇಶಿಂದ ನಾನು ಬರೋ ಪಾಲನ ನಿಮಗೆ ಬಿಟ್ಟನಿ. ಮತ್ತು ಯಾಕೆ ಹಿಂಗೆ ಮಾಡಾಕತ್ತೀರಿ? ನನಗೆ ಕೇಳೋದೊಂದು ಹಕ್ಕೈತಿ.
ನಾ ಕೇಳ್ಬೇಕ್ ಬನ್ನಿ, ದೊಡ್ಡವ ಕೇಳ್ತಿ ಸರಿ ಐತಿ. ಆದ್ರ ಒಂದಿಟ್ಟು ವೈನಿಗೆ ನೀನ ತಾಕೀತ್ ಮಾಡ.
ಏ
ಬರೇ ಏನ್ರ ತಂದ್ರ ಬರೇ ನನ್ನ ಹೆಂಡತಿಗೆ ತೋರಿಸ್ತಾಳ. ನಾನು ಹೆಂಡತಿ ಹೆಂಗ್ ಕತಿ ಗೊತ್ತೇನೆ, ಏನ್ರ ಹೊಸ ತಂದ್ರ ಅದ್ ನನಗೆ ಬೇಕಾದ್ರೆ ಕೊಟ್ಟು ಬರ್ತಾಳ.
ಕುಣ್ಯಾಕ ಹತ್ತಾಳ ತೈ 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 ತೈ.
ಏ ಅದೇನ್ ಹೇಳಂಗಿಲ್ಲ, ನನಗಂತೂ ಸಾಕಾಗ್ ಹೋಗೈತಿ.
ಮೊದಲ ದಂಗಡ್ ಬಗಡಿ ಐತಿ ಅದು.
ಮತ್ತ ಏನ್ ಮಾಡೋದ, ಕೊಡ್ಲಿಲ್ಲ ಅಂದ್ರೆ ಊಟದ ಬಿರಿ ಆಕತಿ, ಹೊಟ್ಟಿಗೆ ಹಾಕಂಗಿಲ್ಲ, ನಮಗ್ ತಿಲ್ಲಾರ್ದ ನಡೆಯಂಗಿಲ್ಲ.
ಇದು ನಮ್ಮ ಹಂಗೆ ಏನು ನಾ ಹೇಳಾಗ ಹ್ಞೂ ಅಂತೈತಿ. ನಾ ಡ್ಯೂಟಿಗೆ ಹೋದ್ಮೇಲೋ ನಿಮ್ಮ ಮನೆ ಸುತ್ತ ಎಡ್ಕಬಲ್ಕ ಎಲ್ಲರಿಗೂ ಕೊಡ ತಲೆ ಮೇಲೆ ಹೊತ್ಕೊಂಡು ಒಂದು ಕಾಯಿಪಲ್ಲೆ ತಂದಿದ್ದು ತೋರ್ಸ್ಕೊತ ನಿಂದಿರ್ತೈತಿ. ಒಂದು ಗುಂಜಿ ಬಂಗಾರ ತಂದಿದ್ದು ಮಂದಿಗಳು ಅಟ್ಟು ಮಂದಿಗೆ ಒಂದು ತೋರ್ಸೋದೊಂದು ಸೌಕಿ ಹಾಕಿದ್ರು. ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗತ್ತ,
ಹ್ಮ್
ಆಡ ಮಾಡಿದ ಕೆಡಿಸ್ತತ್ತ, ಹೆಂಗಸ ಇದ್ದಿದ್ದ ಅಳಗಾಲ್ ಮಾಡ್ತತ್ತ. ಒಂದೊಂದು ಹೆಣ್ಮಕ್ಳು ಲಕ್ಷ್ಮೀ ಥರ ಇರ್ತಾರೆ, ಒಂದೊಂದು ರಾಕ್ಷಸ ಥರ ಇರ್ತಾವೆ. ಈಗ ನಂದು ರಿಟೈರ್ಮೆಂಟ್ ಮುಂದಿನ ಸಾಗುದತ್ತಿ.
ಹ್ಮ್
ಅದಕ್ಕೆ ಇಲ್ಲಿ ಬನಟ್ಯಾಗ ಒಂದು ಪ್ಲಾಟ್ ತೊಗೊಂಡಂತ ಅಲ್ಲಿ ಒಂದು ಜೋಮಾದ್ರ ಮನೆ ಕಟ್ಟಬೇಕಾಗಿತ್ತು.
ಹ್ಮ್
ಯಾಕಂದ್ರೆ ಮಕ್ಕಳಿಗೆ ಮನೆ ಸಾಲುದಿಲ್ಲ, ಎಲ್ಲ ಹುಡುಗರು ದೊಡ್ಡ ಹೋಗಕ್ಕೆ ಇದ್ದಿಲ್ಲ, ಅಲ್ಲೇ ಸಿಟಿಯಾಗ ಓದ್ಸಾಕತ್ತೀನಿ.
ಹ್ಮ್
ಅದಕ್ಕೆ ಹೆಂಗೆ ಮಾಡತಿ
ಅಣ್ಣ, ನಿಂದು ಹೆಂಗೋ ಫಂಡ್ ಬರ್ತೈತಿ, ಮಾಡ್ಕೋದ ಮಾಡ್ಕೋಣ, ನಂದೇನೈತಿ. ನೀನ್ ಹೆಂಗಿದ್ರು ಹೆಂಗಿ ದೊಡ್ಡವ, ಹುಡುಗನು ದೊಡ್ಡವ, ಅದು ಅಲ್ಲೇ ಮಾಡಕ್ಕೆ ಅಟ್ಟ ಹಂಗಾರ.
ಅಟ್ ಮಾಡ್ಲೆ ನಾನು ನಡೀತ.
ಹಾ ನಡಿ ನಡಿ ಹಂಗಾರ.
ಇವ್ಯಾಕೆ ಎತ್ತಾಡತ್ತೀರಿ ಈಗ?
ಹೋಲ್ ಬಿಡು, ನಿಂಗೊಂದ್ ವಿಷಯ ಹೇಳೋದೈತಿ.
ಏನಂತ?
ಅದ ಅಣ್ಣ ಭೇಟಿಯಾಗಿದ್ದ ಅಲ್ಲಿ, ಅದು ಆಕಳ ಇದು ಮಾಡತ್ತಿತ್ತು, ಕರಾಟ್ ಮೇತಿ ಕಾಯ್ತಿಂದಿ ಒಂದಿಟ ಮಾತಾಡೋತೆ ಬಂದಿದ್ದ. ನನ್ಗೊಂದ ವಿಷಯ ಹೇಳ, ಬರಟಾಗಿ ಪ್ಲಾಟ್ ತಗೊಂಡಲ್ಲ, ಅಲ್ಲೇನೋ ಎರಡ್ ಮಸಲ್ ಬಿಲ್ಡಿಂಗ್ ಕಟ್ಸಾವನತ್ತ.
ಹಾ, 2 ಫ್ಲೋರಿನ್ ಮನಿನಾ? ಮತ್ ಇಲ್ಲಿ ಐತಲ್ರಿ. ಈ ಮನಿ ಬಿಟ್ಟು 2 ಫ್ಲೋರಿನ್ ಮನಿಗ್ ಹೋಗ್ತಾರತ್ತ ಅವ್ರು?
ಅಂದ್ರ ಅಲ್ಲಿ ಯಾಕೆ ಕಟ್ಟಾಕತ್ತೇನಂದ್ರ ಅವಂಗೂ ಮಕ್ಳು ದೊಡ್ಡ ಹೋಗ್ಯಾವತ್ತ, ಅದಕ್ಕ ಇಲ್ಲಿ ಜಾಗ ಸಾಲ ಹೋತತ್ತ, ಅದಕ್ಕ ಅಲ್ಲಿ ಹೋಗಾರತ್ತ.
ಅಂದ್ರ ಅವ್ರು ನಮ್ಕಿನ ರಿಚ್ ಆಗಿರ್ತಾರ್ರಿ. ಈಗ ಹೆಂಗ್ ಮಾಡೋದು?
ಏ ಹುಚ್ಚಿ, ಅವ್ರದ್ದು ನೌಕರಿ ಮಾಡ್ಯಾರ 2 ದಿವಸ, ಅವಂದು ನೌಕರಿ ಮಾಡಿದ್ದು ಫಂಡ್ ಬರ್ತೈತಿ, ಅದ್ರಾಗ ಅವ್ರು ಕಟ್ಸಾಕತ್ತಾರ, ನಿನಗೆ ಯಾಕೆ ತ್ರಾಸ ಮಾಡ್ಕೊಳತ್ತದ ನೀ?
ತ್ರಾಸ್ ಆಗುದೇ ಇಲ್ಲ ಮತ್ತ. ಇಲ್ಲೇ ಬಾಜು ಇದ್ದವ್ರು, ನಮ್ ಸಮ ಸಮ ಇದ್ದವ್ರು ಈಗ 2 ಫ್ಲೋರಿಂದು ಬಿಲ್ಡಿಂಗ್ ಕಟ್ಕೊಂಡ್ ಹೋಗ್ತಾರಂದ್ರ ಮತ್ ತ್ರಾಸ್ ಆಗುದೇ ಅಲ್ರಿ. ನೋಡ್ರಿ, ನನಗ್ ಗೊತ್ತಿಲ್ಲ, ನೀವೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ. ನಾನು 3 ಫ್ಲೋರಿನ್ ಮನಿ ಕಟ್ಬೇಕು.
ಹೋಗ ನಿನ್ನ ಅವನ ಇದ ಮಾಡಿ ನಿನ್ನ ಕೊಳಗಿನ ಚೇಂಜ್ ಮಾಡಿಸ್ಬೇಕಾರನ ಬಡ್ಡಿ ಹಂಗ ತೆಗಿಸಿ ತಂದನಿ. ಅವ್ರಂಗ ಕುಣಿತಂದ್ರ ಆಗುದಿಲ್ಲ ಒಂದಿಟ್ಟು ತಿಳ್ಕೊ. ಅವರು ನೌಕರಿಸ್ತಾರ ಮಂದಿ, ನಾವು ರೈತರ. ನಮ್ದು ವರ್ಷಕ್ಕೊಮ್ಮೆ ಬೆಳೆ ಬರ್ತೈತಿ, ಅವ್ರದ್ದು ತಿಂಗಳ ತಿಂಗಳ ಪಗಾರ ಎಣಿಸ್ತಾರ ಅವ್ರ. ಅದ್ರಾಗ ಅವ್ರದ್ದು ಇದ್ ವರ್ಷ ದುಡ್ದಿದ್ದು ಫಂಡ್ ಬರ್ತೈತಿ, ಅದ್ರಾಗ ಅವ್ರು ಮಾಡಾಕ್ತಾರ. ನಮ್ದೆಲ್ಲಿ ಫಂಡ್ ಬರ್ತೈತಿ? ನಾವ್ ದುಡ್ದಾಗನ ಅದೇನ್ ಬರ್ತೈತಿ ಅದ ಫಂಡ್.
ನೋಡ್ರಿ, ನನ್ಗ ಅದೆಲ್ಲ ಗೊತ್ತಿಲ್ಲ. ಇರು ಹೊಲ ಐತ್ಲಾ, ಅದನ್ನ ಎಲ್ಲರ ಅಡ ಇಟ್ಬಿಡ್ರಿ.
ಹಾ,
ಹೊಲ ಬ್ಯಾಡ್ ನಮಗ. ನನಗ 3 ಫ್ಲೋರಿಂದು ಮನಿ ಬೇಕ, ಬೇಕಂದ್ರೆ ಬೇಕ. ನೀವೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ.
ಏ ನಿನ್ನ ಮಾತ್ ಕೇರ ನೀನು ಮೂರು ಹಾಕಿ ಮುಗಲ ತೋರ್ಸಂಗ್ ಕಾಣತ್ತಿ ನನಗ. ಏನ ಅದೆಲ್ಲ ತಲೆ ತೆಗದ್ ಬಿಡ. ಅವ್ರ ಮಾಡಿದ ಮಾಡ್ಕೊತ ಅಂದ್ರ ಯಾರ್ದಾರ ಹಂಗಿ ಹರಿದಿ
ಇಲ್ ನೋಡ್ರಿ, ನಿಮ್ಗ ಇದೇ ಹೇಳಾತಿನ, ನನಗ್ ಗೊತ್ತಿಲ್ಲ. ನನಗ್ 3 ಫ್ಲೋರಿನ್ ಮನಿ ಬೇಕು. ನೀವ್ ಏನ್ ಬೇಕಾದ್ ಮಾಡ್ರಿ, ಹೊಲ ಬ್ಯಾಡ್ ನನಗ, ಮನಿ ಬೇಕಂದ್ರೆ ಬೇಕ. ಏನ ನೀವ್ ಹ್ಞೂ ಅನ್ನ ಬೇಕ.
ನೋಡು. ಇನ್ನೊಂದ್ ಸ್ವಲ್ಪ ಯೋಚನೆ ಮಾಡ, ಇದ್ರಾಗ ಯಾಕೋ ನನಗ ಸರಿ ಅನ್ಸುವತ್ತ.
ಆಯ್ತು, ನಿಮ್ಗ ನನ್ ಮ್ಯಾಲ್ ಕಾಳಜಿನೇ ಇಲ್ ತಗೋ, ನಾನೇ ಸಾಯ್ತೀನಿ, ನೀವೇ ಆರಾಮಿರ್ರಿ.
ಏ ಇಲ್ಲಿ ಬಾಯ್ಲೆ ನೋಡು, ಹಂಗ ಸಾಯುದು ಪೈದು ಎಲ್ಲ ಮಾಡ್ಬೇಡ. ನನಗರ ಯಾರ್ದಾರು ನನಗ ನೀನ ಸರ್ವಸ್ವ. ಆಯ್ತು ಆಯ್ತ ಮಾಡ್ ನೋಡು. ಆಯ್ತು.
3 ಫ್ಲೋರಿನ್ ಮನಿ ಕಟ್ಟಿಸ್ತೀರಿ?
ಹ್ಮ್. ಸಮಾಧಾನ ಆತು ಈಗ, ಸಮಾಧಾನ ಆತು. ಮುಗಿತ, ಎಲ್ಲಾ ಮುಗಿದ್ ಹೋತ. ಈ ಮನಿನೂ ಜಪ್ತಿ ಮಾಡಾಕ್ತಾರ. ಅದಕ್ಕ ನಿಂಗೆ ಏನ್ ಬಡ್ಕೊಂಡೆ, ಬ್ಯಾಡ ಬ್ಯಾಡ ಅಂತ ಬಡ್ಕೊನಿ. ನಮ್ಮ ಅಣ್ಣಗಳು 2 ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿರು, ನಾವು 3 ಅಂತಸ್ತಿನ ಬಿಲ್ಡಿಂಗ್ ಕಟ್ಬೇಕಂತೇಳಿ ಹೊಲ ಮಾರಕ್ ಆಗವಲ್ದಕ್ಕ ಮನಿ ಕಟ್ಟಸ್ರತೆ ಬಡ್ಕೊನಿ. ಏನ್ ಸಾಯ್ಸಾಗತ್ನಿ? ಹಾ, ಏನ್ ಸಿಕ್ತಿದ್ರಾಗ? ಒಂದ್ ನೆಮ್ಮದಿ ಇಲ್ಲ, ಒಂದ್ ಸುಖ ಇಲ್ಲ. ನಾ ಸಾಲ್ಗಾರ ಕಾಟಕ್ ಹೋಗಿ ಹೊಲ್ದಾಗ ಬೀಳುದಾತ. ನೀ ಇಲ್ಲಿ ಹನಿ ಕೈಯ ಸುಮ್ಕೋತ್ರ ಏನ್ ಬರ್ತತೇನ್ ಹೋಗಿದ್ದೆ? ಅದಕ್ಕ ಬಡ್ಕೊಂಡೆ ನಿನಗ, ಬ್ಯಾಡ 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 ಅಂತ ಕೈ ಮುಗಿದು ಬಿಡ್ಕೊಂಡ್ರು ನೀ ಕೇಳಲಿಲ್ಲ. ಅನುಭವಿಸಿ ಕೂತ್ಕೊಂಡು.
ಹೌದ್ರಿ, ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಮತ್ತೊಬ್ರದ್ ನೋಡಿ ನಾನು ಆಸೆ ಪಡ್ಬಾರ್ದಾಗಿತ್ತು. ಅದೇನೋ ಹೇಳ್ತಾರಲ್ಲ, ಹಾಸಿಗೆ ಕಾಲ್ ಚಾಚ್ಬೇಕು. ಎಷ್ಟೋ ಆರಾಮಾಗಿದ್ವಿ ನಾವು, ಅಟ್ ದುಡಿತಿದ್ವಿ, ಅಟ್ ತಿಂತಿದ್ವಿ. ಸುಮ್ಮೆ ಬಂಗಾರ ಮನಿ ಅಂತಸ್ತ ಅನ್ಸ್ಕೊಂಡು ಒಂದ್ ಸ್ವಲ್ಪ ನೆಮ್ಮದಿ ಇಲ್ಲಾರ್ದಂಗಾಯ್ತು. ಈಗ ಈ ಮನಿನೂ ಕಳ್ಕೊಳತ್ತೀವ್ರಿ. ಎಲ್ಲಿಗ್ ಹೋಗುದ್ ನಾವಿನ್ನ? ಎಲ್ಲಿ ಹೋಗುದ?
ಇನ್ನೇನ್ ಗತಿ ಮಾಡತಕ್ಕ ಮಾರಿ ಕೊತ್ತದಿ, ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡ್ ನನಗ ರೀ, ನಾ ಬೇಕಾದ್ರೆ ಮಾಡ್ರಿ ಅಂತ ಅವತ್ತೆಲ್ಲ ಬಂಡಾಚಾರ ಮಾಡಿದೆ. ಈಗ ಆತ್ರ ಏನ್ ಬರ್ತತಿ? ಅತಿ ಆಸೆ ಗತಿಗರು ಅಂತ ಹೇಳಿ ನಿನ್ನ ಆಸೆಗೆ ಲಿಮಿಟ ಇರ್ಲಿಲ್ಲ, ಅದಕ್ಕ ಹಿಂಗ ಆಗಿ ಕೂತತಿ. ಇನ್ನು ಬಾವ ತಕ್ಕ ಕೂತ್ರ ದೇನದವ್ರು ಬಂದ್ ಸಣ್ಣ ಕಡಿತಾರ. ನಡಿಯನ್ ಹೇಳ ಗೊತ್ತಾ ಇಲ್ಲಿ.
ಏನೋ ತಮ್ಮ, ನಿಮ್ಮ ಊರಾಗ ಒಬ್ಬ ಹಿರಿಯ ಮನುಷ್ಯ ನನಗೆ ಪ್ಯಾಟ್ಯಾಗ ಭೇಟಿಯಾಗಿದ್ದ, ಮನೆಯೇನೋ ಜಪ್ತಿ ಬೇಡ್ಯಾರತ್ಲ.
ಅಣ್ಣ, ನನಗೇನು ಹೇಳಕ್ ಬಾಯಿನ ಇಲ್ಲ. ನಿನ್ನ ಮೋತಿ ತೋರ್ಸಾಕು ನನಗೆ ಮೋತಿಲ್ಲ. ಈಗ ನನ್ನ ಹುಚ್ಚ ಹೆಂಡತಿ ಮಾತ್ ಕೇಳಿ ಅಳಗಾಲಕ್ ಹೋಯ್ತಾನ, ಅಳಗಾಲಕ್ ಹೋಗ್ಬಿಟ್ ನಾನು.
ಇನ್ನೊಂದು ಮಾತು ಹೇಳಿ ಅಂತಮ್ಮ.
ಹೌದ್ರಿ ಮಾವಾರ, ನಾನು ಅವ್ರ ಇವ್ರದೆಲ್ಲ ನೋಡಿ ನನ್ ಗಂಡ ಕಿರಿಕಿರಿ ಮಾಡಿ ಈ ಸಾಲ ಮಾಡಿದ್ರು ಪರವಾಗಿಲ್ಲ ನನಗೆಲ್ಲ ಮಾಡಂತೇಳಿ ಮಾಡಿಸಿ ಎಲ್ಲಾ ಅಳಗಾಲ್ ಮಾಡಿ ಇಟ್ನಿ ಮಾವ, ಅಳಗಾಲ್ ಮಾಡಿ.
ಈಗ ಹತ್ರ ಏನ್ ಮಣ್ಣು ಬರ್ತತೇನೆ ಆಗ ಆಗುತ್ತೆ.
ಅಲ್ಲ, ಎಷ್ಟು ಬುದ್ಧಿ ಹೇಳಿನ, ಬುದ್ಧಿ ಹೇಳ್ರು ಕೇಳಿಲ್ಲ ನೋಡಕ್.
ಅಲ್ಲ ತಂಗಿ,
ಹೇಳಿ ಹೇಳಿ ಸಾಕಾತ್ ನನಗೂ.
ನೀನು ಆಕಿನ ಬಾ, ಬಂಗಾರ ಕೊಡು, ಐಫೋನ್ ಕೊಡು, ಇದು ಕೊಡು, ತೀರಾ ಬುದ್ಧಿ ಗಿಡದೀನಿ.
ನಾ ಏನ್ ಮಾಡೇನ್ರಿ?
ಹೆಂಗಸರ್ ಬುದ್ಧಿ ಮೊಳಕಾಲ್ ತಳಗತ್ತ ನೋಡುವ. ಈಗ ಆಸ್ತಿ ಇದ್ದದ್ದು ಹೊಲ ಹೋತ, ಇದ್ದದ್ದು ಮನಿ ಜಪ್ತಿ ಆತ. ಇಂಥ ದುರ್ಬುದ್ಧಿಗೆ ಹಿಂಗಾಕತ್ ನೋಡು. ಗಂಡನ ಕಾಡೋರಿಗೆಲ್ಲ ಇದಾಗೋದು ಅಲ್ಲ, ಇದ್ದಟ್ರಾಗ ಸಂಸಾರ ಮಾಡ್ಬೇಕು, ಹಾಸಿಗೆ ಇದ್ದಟ್ಟು ಕಾಲು ಚಾಚ್ಬೇಕು.
ಹಾ
ಹಾ, ಅದನ್ನ ಬಿಡುದು ಮಂದಿನ ಎಡ್ಕ ಬಳ್ಕ ಮಂದಿನ ನೋಡಿ ಜನ್ಮ ಮಾಡ್ತೀರಿ. ನಿಮ್ಮ ಹಿಟ್ಟ ಕೆಟ್ಟೈತೆ ಅಟ್ ಮಾಡ್ಬೇಕು. ಹೆಂಗ್ ಗೊತ್ತಮ್ಮ, ನಾ ಅದನ್ನ ಏನ್ ಅಂಜಾಕ್ ಹೋಗ್ಬೇಡ.
ಅಣ್ಣ, ನಾ ಹೆಂಗ ಅನ್ನೋದು ನಿನಗೆ ಗೊತ್ತೈತಿ.
ಇಲ್ಲ
ಈ ಹುಚ್ಚ ಹೆಂಡತಿ ಮಾತ್ ಕೇಳಿ ನಾ ಹಿಂಗ ಅಳಗಾಲ ಆದ್ನ.
ಮುಗ್ದೈತೆ ಅದು. ಏನೋ ತಪ್ಪ್ಯಾಳ ಹೆಂಡತಿ ಮಾತು ಕೇಳಿದೆ, ಆದ್ರೆ ಇದು ಸಿಟ್ಟಿಗೆ ಬಂದ್ರೆ ಬರ್ತೈತೆ, ಸಿಟ್ಟಿಗೆ ಬಂದ್ರೆ ಬರ್ತೈತಿ.
ಬಿಡಪ್ಪ, ಹಂಗ್ಯಾಕ್ ಮಾಡ್ತಿ? ಆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಎಲ್ಲಾ ಬರ್ತತೇನ ಈಗ?
ಹಾ, ಇಂಥ ಮಾಡು ಹೆಣ್ಮಕ್ಳು.
ಈ ದಗದ ಮೊದಲ ಮಾಡ್ಬೇಕಾಗಿತ್ತರ ನಾ.
ಎಟ್ಟು ಹೇಳಿನಿ ನಿನಗೆ ತಿಳಿಸಿ ಹೇಳಿನಿ, ನನ್ನ ಮ್ಯಾಗ ಮೂರ್ಖ ಮಾಡ್ಕಿ ಹಿಂಗ್ ಮಾಡ್ಕೊಂಡ್ ಕೂತಿ.
ಆಕಿದೇನ್ ಹೇಳ್ತಿ ನಿಂದ ನೋಡು, ಕೊಳ್ಳಾಗ ಬಂಗಾರ ಹಾಕೊಳ್ಳೋದು, ಮೊಬೈಲ್ ಓದ್ ತೋರ್ಸೋದು, ಆಕಿ ಎಲ್ಲ ತಲೆ ತುಂಬಿ ತುಂಬಿ ಹಿಂಗ್ ಮಾಡಿ ಇಟ್ಟಿ. ಹೆಂಗಸರ್ ಬುದ್ಧಿ ಮೊಳಕಾಲ್ ತೆಳಗತ್ತ.
ಅದನ್ನ ಏನ್ ಸಲ ಆತ್ರಿ ಬಿಡ್ರಿ. ನಾ ಏನ್ ಆಕಿಗೆ ನಾ ಹಂಗ್ ಮಾಡಂದನೇನ? ಆ ಬುದ್ಧಿ ಹೇಳಿ ನನ್ನ ಮೈದ್ನ ಸಂಭಾತದನವ, ಅವ್ನ್ ತಲಿ ಕೆಡ್ಸಿ ಹೆಂಗ್ ತಗೋಬೇಡ, ದೇನೆ ಬಿಗಿನಿ ಮಾಡಿ ಹೇಳಿನಿಲ್ಲ, ನಿನ್ ತಾಕೀತ್ ಮಾಡೇನಿಲ್ಲನ?
ಹೋಲ್ ಬಿಡ್ರಿ ಮಾವಾರ, ನೀವು ನನ್ ಸಂಬಂಧ ಜಗಳಾಡ್ಬೇಡ್ರಿ ರೀ. ನಮ್ ಹಣೆ ಬರ್ದಂಗ ಇದ್ದಾಗ ಆಗ್ತದ ನಡ್ರಿ.
ನಡಿ.
ಎಲ್ಲಿ ಹೋಗುದ್ ಬೇಡಪ್ಪ.
ಏನಿಲ್ಲ ನಾವು ಅದೀವಿ ತಮ್ಮ, ಬೇಡ, ಅದನ್ನ ತಿದ್ದಿ ನಡೀನು. ಯಾಕಂದ್ರ ಇಂಥ ಗಂಡಗ ರೊಕ್ಕ ಬಡ್ಡಿ ಹಂಗೆ ತಗ್ಸೋದು, ಮನಿ ಕಟ್ಸ್ಕೊಳ್ಳೋದು, ಕೊಳ್ಳಾಗಿನ ತಗೊಳ್ಳೋದು, ಇಂಥ ಮಾಡೋ ಹೆಣ್ಮಕ್ಳಿಗೆಲ್ಲ ಈ ಬುದ್ಧಿ ಬರ್ಬೇಕು ಇದಕ್ಕೆ.
ಹ್ಮ್
ಯಾಕಂದ್ರ ನಿಮ್ದು ಈ ಬುದ್ಧಿ ದುರ್ಬುದ್ಧಿನ ಈ ಮನಿ ಅಳಗಾಲ್ ಮಾಡಿ, ಆ ಹುಡುಗನ ಅಳಗಾಲ್ ಮಾಡಿ ನೋಡ್ತಮ್ಮ ನಾವೆಲ್ಲ. ಆದ್ರೆ ನಿನಗೆ ಕಷ್ಟ ಬಂದಾಗ ನಾವು ಹಿಡಿಬೇಕು, ನಮಗೆ ಕಷ್ಟ ಬಂದಾಗ ನೀವು ಹಿಡಿಬೇಕು.
ಹ್ಮ್
ಇದಕ್ಕೆ ರಕ್ತ ಸಂಬಂಧ ಅತ್ತಾರ. ಅದಕ್ಕೆ ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲೇ ನಮ್ಮ ಮನೆಗೆ ಹೋಗುನು, ಯಾವ್ದಾರ ಒಂದು ಉದ್ಯೋಗ ಮಾಡಿ ಕೊಡ್ತೀನಿ, ಉದ್ಯೋಗ ಮಾಡಿ ಜೋಪಾನ ಆಗುನು. ಹೆಂಗಂತಿ ನೀನು?
ಹೌದ್ರಿ, ನಮ್ಮ ಮನಿ ಬಿಟ್ಟು ಎಲ್ಲಿ ಕಳ್ಸೋದ್ ಬೇಡ, ಎಲ್ಲಿ ಹೊರಗ್ ಹೋಗಿ ದುಡ್ದಾವಲ್ಲ ಅವ. ತಂಗಿ ಎಲ್ಲ ಮರ್ತ ಚಂದಂಗಿರೋಣವ. ಏನ ನೋಡ್ವಾ, ನೀನು ಬಂಗಾರ ಮ್ಯಾಗ ಬಾಳ ಪ್ರೀತಿ ಅದಿ, ಅದಕ್ಕ ತಡಿ.
ಇದನ್ ನೋಡೇ ನೀನ್ ನಿನ್ ಗಂಡಗ್ ಜೀವ ಅರ್ದಿದ್ದಿಲ್ಲ, ಈಗ ನೋಡು. ಹಾ, ಸಮಾಧಾನ ಆತಿಲ್ಲ? ನಾನು ಇಲ್ಲ ಇಲ್ಲ ಇಲ್ಲ.
ಇಲ್ರಿ.
ಇರ್ಲಿ ಇಲ್ಲಿ ಹಾಕೋ ತಂಗಿ.
ಹಾಗೆಲ್ಲ ಮಾಡಿ.
ಇಲ್ರಿ ಅಕ್ಕ, ಇದನ್ನ ಇಟ್ಕೋರಿ.
ಹಿರಿಯನ್ ಮಕ್ಳಂದ್ರ ಹೆಂಗಿರ್ಬೇಕು?
ನನಗ ಬಂಗಾರ ಬೆಳ್ಳಿ ಏನು ಬ್ಯಾಡ್ರಿ. ಬಂಗಾರ ಅಂತ ನನ್ ಗಂಡನೇ ಅದಾನಲ್ರಿ, ಸಾಕು. ಅವ ಎಟ್ಟೆ ದುಡ್ಡು ತಂದ್ ಹಾಕಿದ್ರುನು ನಾ ಅಟ್ರಾಗ ಖುಷಿ ಖುಷಿ ಆಗಿರ್ತೀನ್ರಿ.
ಇದು ನೋಡು ನನ್ನ ತಂಗಿ ಅಂದ್ರ ಹೌದಿಲ್ಲ?
ಇವತ್ತು ನೀ ನನ್ನ ಕರೆ ಕರೆ ಹೇಳ್ತಾ ಇದೆ, ನಮ್ಮ ಅಣ್ಣ ಮಾತು ಕೊಟ್ಟಂಗ ಉಳಿಸ್ಬಿಟ್ಟ.
ಆಯ್ತು, ಇಟ್ಟು ತಿಳುವಳಿಕೆ ಬಂದ್ರ ಸಾಕು.
ಇದು ನನ್ ಖುಷಿಗೆ ಅಂತ ಹಾಕೋರ ಯವ್ವ?
ಸಂಸಾರಕ್ಕೆ ಏನ ತಿಳುವಳಿಕೆ ಒಂದು ಖುಷಿ ಆತ್ ಹಾಕೋ, ಸಣ್ಣ ಮಗಳದಿ ಹಾಕೋ.
ಹಾ ಹಾ
ನೋಡು ನಮ್ಮ ಏನೇ ದೊಡ್ಡ ಮನಸ್ಸು ನೋಡು. ಅಣ್ಣ, ಇನ್ ಮುಂದ್ ನಾವು ಊರಾಗ ರಾಜನಂಗ್ ಮರ್ಕೋತಾ ಇರ್ನು.
ಹಾ, ಅಣ್ಣ ತಮ್ಮರ.
ಬಾ ಅಣ್ಣ.